ನಮಸ್ಕಾರ ಸ್ನೇಹಿತರೆ, ಮನಸ್ಸಿನಲ್ಲಿ ಭಕ್ತಿ ತುಂಬಿಕೊಂಡು ಸಂತೋಷದಿಂದ ನಿಮ್ಮೊಂದಿಗೆ ಶ್ರೀ Satyanarayana ಸ್ವಾಮಿಯ ಕಥೆಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಓಂ Satyanarayana ಸ್ವಾಮಿ ನಮಃ. ಶ್ರೀ Satyanarayana ಸ್ವಾಮಿ ಪಾದಕ್ಕೆ ನನ್ನ ನಮಸ್ಕಾರಗಳು. ಶ್ರೀ Satyanarayana ಸ್ವಾಮಿ ಭಕ್ತರ ಇಚ್ಛೆಗಳನ್ನು ಪೂರೈಸುವ ಕರುಣಾಮಯ ವಿಷ್ಣುವಿನ ಅವತಾರ ಕೂಡ. ಯಾರು ಶ್ರದ್ಧೆಯಿಂದ Satyanarayana ವ್ರತ ಮಾಡುತ್ತಾರೆ ಅವರ ಮನೆಯಲ್ಲಿ ಸುಖ, ಶಾಂತಿ, ಐಶ್ವರ್ಯ ಮತ್ತು ಸಂತಾನ ದೊರೆಯುತ್ತದೆ. ನಾರದ ಮುನಿಗಳು ದೇವರನ್ನು ಕೇಳಿದಾಗ ವಿಷ್ಣು ಸ್ವಾಮಿ ಹೇಳಿದರು, ನನ್ನ ನಾಮದಲ್ಲಿ Satyanarayana ವ್ರತ ಮಾಡಿದರೆ ಎಲ್ಲ ಕಷ್ಟಗಳು ದೂರವಾಗುತ್ತವೆ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಓಂ Satyanarayana ಸ್ವಾಮಿ ನಮಃ. ಓಂ Satyanarayana ಸ್ವಾಮಿ ನಮಃ. ಸ್ವಾಮಿ ನಮ್ಮೆಲ್ಲರಿಗೂ ಆಶೀರ್ವಾದ ನೀಡಲಿ, ಸದಾ ಒಳ್ಳೆಯದಾಗಲಿ.